ಭಾಳ ಮುಖ್ಯವಾಗಿ ಈ ಸ್ಥೂಲಕಾಯ ನಿವಾರಣೆ ಆಗಬೇಕು ಅಂತಂದರೆ ನಾವು ಆಹಾರವನ್ನು ಅಗದು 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 ನಿಧಾನವಾಗಿ ಊಟ ಮಾಡಬೇಕು. ಅಂದರೆ ಅರ್ಥ, ಈ ಲಾಲಾರಸವನ್ನು ಎಷ್ಟು ನಾವು ಶರೀರಕ್ಕೆ ಜಾಸ್ತಿ ಹಾಕ್ತೇವೆ ಅಷ್ಟು ಬೇಗ ನಮ್ಮ ಸ್ಥೂಲಕಾಯ ನಿವಾರಣೆ ಆಗ್ತದೆ. ಅದೇ ರೀತಿ ನಮಗೆ ಹೊಟ್ಟೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಆಮ್ಲ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಉತ್ಪತ್ತಿ ಆಗ್ತದೆ. ಸೊ ಹಾಗೆ ಬಾಯಲ್ಲಿ ನಮಗೆ ಕ್ಷಾರೀಯ ಪದಾರ್ಥವಾದಂತಹ ಈ ಲಾಲಾರಸ ಉತ್ಪತ್ತಿ ಆಗ್ತದೆ. ಸೊ ಈ ಲಾಲಾರಸ ಉತ್ಪತ್ತಿ ಆಗಿರೋದು ಏನು ಮಾಡಬೇಕು, ನಾವು ಹೊಟ್ಟೆಗೆ ಹಾಕಬೇಕು. ಆವಾಗ ಈ ಲಾಲಾರಸ ಅಂದರೆ ಕ್ಷಾರೀಯ ಪದಾರ್ಥ ಹೋಗಿ ಹೊಟ್ಟೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಆಮ್ಲದ ಪದಾರ್ಥದ ಮೇಲೆ ಬಿದ್ದಾಗ ಅದು ನ್ಯೂಟ್ರಲೈಸ್ ಆಗ್ತದೆ. ಸೊ ಹೀಗಾಗಿ ಈ ಆಮ್ಲೀಯ ಪದಾರ್ಥ ಶರೀರದಲ್ಲಿ ಜಾಸ್ತಿ ಆದಾಗಲೂ ಕೂಡ ನಮಗೆ ಈ Obesity ಮತ್ತು ಬೇರೆ ಬೇರೆ ಗಂಭೀರ ಕಾಯಿಲೆಗಳು ಬರ್ತವೆ. ಸೊ ಹೀಗಾಗಿ ಸ್ನೇಹಿತರೆ, ಊಟವನ್ನು ನಿಧಾನವಾಗಿ ಅಗ್ದೊಗ್ದು ಊಟ ಮಾಡಬೇಕು, ಲಾಲಾರಸ ಸೇರಿಸಿ. ಹಾಗೆ ನೀರನ್ನು ಅಷ್ಟೇ ನಿಧಾನವಾಗಿ ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿಬೇಕು. ಅಂದರೆ ಸುಮಾರು ಒಂದು ಗ್ಲಾಸ್ ನೀರು ಕುಡಿಬೇಕಾದ್ರೆ ಒಂದು ಟೂ ಹಂಡ್ರೆಡ್ ಎಮ್ ಎಲ್ದು ಅಥವಾ ಒಂದು ಎರಡು ನೂರು ಎಮ್ ಎಲ್ದು ಸುಮಾರು ನಾಲ್ಕರಿಂದ ಐದು ನಿಮಿಷ ಆದರೂ ನಾವು ಕಡಿಮೆ ಅಂದರೂ ಅಷ್ಟು ನಿಧಾನವಾಗಿ ಸೇವಿಸಬೇಕು, ಸಿಪ್ ಸಿಪ್ಪಾಗಿ ಕುಡಿಬೇಕು ಅಂತ ಹೇಳ್ತಾರೆ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಹಲ್ಲುಜ್ಜೋಕ್ಕಿಂತ ಮುಂಚೆ ಸುಮಾರು ಒಂದು ನಾಲ್ಕರಿಂದ ಐದು ಗ್ಲಾಸು ಅಥವಾ ಒಂದು ಮೂರರಿಂದ ನಾಲ್ಕು ಗ್ಲಾಸ್ ಆದರೂ ಉಗುರು ಬೆಚ್ಚಗೆ ನೀರನ್ನು ನಿಧಾನವಾಗಿ ನಾವು ಸುಖಾಸನದಲ್ಲಿ ಕೂತ್ಕೊಂಡು ಮುಕ್ಕುಳಿಸಿ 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 ಕುಡ್ದಾಗ ಏನಾಗ್ತದೆ, ರಾತ್ರಿ ಉತ್ಪತ್ತಿಯಾಗಿರ್ತಕ್ಕಂಥ ಈ ಬಾಯಲ್ಲಿ ಅಂಟ್ಕೊಂಡಿರ್ತಕ್ಕಂಥ ಲಾಲಾರಸ ಹೋಗಿ ನಮ್ಮ ಹೊಟ್ಟೆಗೆ ಹೋದಾಗ ಏನಾಗ್ತದೆ, ನಮ್ಮದು ಜೀರ್ಣಾಂಗ ವ್ಯವಸ್ಥೆ ಅಂದರೆ ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಎಲ್ಲ ತುಂಬ ಸರಳವಾಗಿ ಆಗ್ಬಿಟ್ಟು ಏನಾಗ್ತದೆ, ನಮಗೆ ಈ Obesity ಯನ್ನು ಹತೋಟಿಯಲ್ಲಿ ಇಟ್ಕೋಬೋದು. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನು ಜಾಸ್ತಿ ತಿನ್ನುವಂಥದ್ದು ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೊಂಡ್ರು ಕೂಡ ಏನಾಗ್ತದೆ, ನಮಗೆ ಈ ಒಂದು ಸಕ್ಕರೆ ಕಾಯಿಲೆ ಸ್ವ ಈ ಒಂದು ಸ್ಥೂಲಕಾಯದ ಒಂದು ಸಮಸ್ಯೆ ನಿವಾರಣೆ ಆಗ್ತಾ ಬರ್ತದೆ. ಹಾಗೆ ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಮುಖ್ಯವಾಗಿ ನಮಗೆ ಈ ಸ್ಥೂಲಕಾಯ ಬರಲು ಕಾರಣ ಪಂಚ ವಿಷಗಳಂತ ನಾವು ಮಾತಾಡ್ತಾ ಇರ್ತೇವೆ. ಎಲ್ಲ ಸಂಚಿಕೆಗಳಲ್ಲೂ ಕೂಡ ಈ ಪಂಚ ವಿಷಯಗಳ ಬಗ್ಗೆ ನಾವು ಹೇಳ್ತೇವೆ. ಈ ಅಯೋಡೈಸ್ಡ್ ಉಪ್ಪು, ಸಕ್ಕರೆ, ಮೈದಾ ಗೋಧಿ ಹಿಟ್ಟು, ರಿಫೈನ್ಡ್ ಆಯಿಲು ಮತ್ತು ಈ ವಿದೇಶಿ ಹಸುವಿನ ಹಾಲು ಮತ್ತು ತುಪ್ಪ, ಅದರ ಪದಾರ್ಥಗಳು ತಿಂದರೂ ಕೂಡ ನಮಗೇನಾಗ್ತದೆ, ಸ್ಥೂಲಕಾಯ ಬರ್ತಾ ಇದೆ. ಕಾರಣ ಏನಂತಂದರೆ ಈ ಐದು ಪಂಚ ವಿಷಗಳೇನಂತಂದರೆ ನಮಗೆ ಜೀರ್ಣಕ್ರಿಯೆಗೆ ತುಂಬ ಅಡಚಣೆ ಕೊಡತಕ್ಕಂಥ ಪದಾರ್ಥಗಳಿವು. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ಪಂಚವಿಷಗಳ ಜಾಗದಲ್ಲಿ ನಾವು ಪಾರಂಪರಿಕವಾಗಿ ಬಳಸ್ತಿದ್ದಂತಹ ಶುದ್ಧವಾದಂತಹ ಗಾಣದ ಎಣ್ಣೆ ಆಗಿರ್ಬೋದು ಅಥವಾ ಅಲೆಮನೆಯಲ್ಲಿ ತಯಾರಾಗಿರ್ತಕ್ಕಂಥ ಬೆಲ್ಲ ಹಾಗೂ ಸಕ್ಕರೆ ಬದಲಿಗೆ ಬೆಲ್ಲ ಆಯಿತು, ನಾವು ಅಯೋಡೈಸ್ಡ್ ಉಪ್ಪಿನ ಬದಲಿಗೆ ಸೈಂಧವ ಲವಣ ಅಥವಾ ಕಪ್ಪುಪ್ಪು ಅಥವಾ ಹರಳುಪ್ಪು, ಈ ಥರದ ಪದಾರ್ಥಗಳನ್ನು ನಾವು ಸೇವನೆ ಮಾಡ್ತಾ ಇದ್ರೂ ಕೂಡ ಏನಾಗ್ತದೆ, ನಮ್ಮದು ಸ್ಥೂಲಕಾಯ ಕಡಿಮೆ ಆಗ್ತಾ ಬರ್ತದೆ. ಹಾಗೆಯೇ ನಿತ್ಯವೂ ನಾವು ಒಂದು ಐದರಿಂದ ಆರು ಬಿಲ್ಲುಪತ್ರೆಯ ಎಲೆಗಳನ್ನು ಬಿಸಿನೀರಿನೊಂದಿಗೆ ಚೆನ್ನಾಗಿ ಆ ಬಿಲ್ಲುಪತ್ರೆ ಎಲೆಗಳನ್ನು ಅಗದು ನುಂಗಿ ಮೇಲೆ ಒಂದು ಲೋಟದಷ್ಟು ಬಿಸಿನೀರು ಕುಡಿತಾ ಬಂದರೂ ಕೂಡ ನಮಗೇನಾಗ್ತದೆ, ಈ ಸ್ಥೂಲಕಾಯ ನಿವಾರಣೆ ಆಗ್ತಾ ಹೋಗ್ತದೆ, ಈ ಕೆಟ್ಟ ಕೊಬ್ಬೆಲ್ಲ ಕರಗ್ತಾ ಹೋಗ್ತದೆ. ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ ಬೆಟ್ಟದ ನೆಲ್ಲಿಕಾಯಿ ಪುಡಿಯನ್ನು ನಾವು ನಿತ್ಯವೂ ಆಹಾರದಲ್ಲಿ ಬಳಸ್ತಾ ಹೋದರೂ ಕೂಡ ಏನಾಗ್ತದೆ, ಈ ಒಂದು ಸ್ಥೂಲಕಾಯದ ನಿವಾರಣೆ ಆಗ್ತದೆ. ಸ್ನೇಹಿತರೆ, ಈ ಒಂದು ಮನೆಮದ್ದುಗಳ ಜೊತೆಗೆ ಇನ್ನೊಂದು ನಿಮಗೆ ಉತ್ತಮವಾದಂಥ ಮತ್ತು ಅತಿ ಶೀಘ್ರದಲ್ಲಿ ತೂಕ ಕಡಿಮೆ ಆಗ್ತಕ್ಕಂಥ ಒಂದು ಉತ್ತಮವಾದಂಥ ಒಂದು ಚಟ್ನಿ ಮಾಡ್ಕೊಳ್ಳೋದನ್ನ ಹೇಳ್ಕೊಡ್ತೇನೆ. ಸೊ ಅದನ್ನು ನೀವು ಚಟ್ನಿ ರೂಪದಲ್ಲಾದ್ರೂ ಬಳಸ್ಬೋದು ಅಥವಾ ಬಿಸಿನೀರಿಗೆ ಹಾಕೊಂಡಾದ್ರೂ ಕುಡಿಬೋದು. ಸ್ನೇಹಿತರೆ, ಈ ಒಂದು ಸ್ಥೂಲಕಾಯ ಅಥವಾ ಈ ಒಂದು ಕೊಬ್ಬಿನ ಅಂಶ ಕಡಿಮೆ ಆಗೋಕ್ಕೆ ಬಹಳ ಮುಖ್ಯವಾಗಿ ಈ ಅಕ್ಷೆ ಬೀಜ ಅಂತ ಬರುತ್ತೆ. ಇದನ್ನು ನಾವು ಫ್ಲಾಕ್ಸ್ ಸೀಡ್ಸ್ ಅಂತಲೂ ಕರೀತಾರೆ. ಸೊ ಇದು ಒಂದು ಮುನ್ನೂರು ಗ್ರಾಮು. ಸೊ ಈ ಅಕ್ಷೆ ಬೀಜ ಒಂದು ಮುನ್ನೂರು ಗ್ರಾಮು, ಹಾಗೆಯೇ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಸೈಂಧವ ಲವಣ, ಹಾಗೆಯೇ ಒಣ ಶುಂಠಿ ಪುಡಿ ಸುಮಾರು ಒಂದು ಎರಡು ಚಮಚದಷ್ಟು, ಹಾಗೆಯೇ ಕಾಳುಮೆಣಸಿನ ಪುಡಿ ಅಥವಾ ಕಾಳುಮೆಣಸು ಎರಡು ಚಮಚದಷ್ಟು, ಹಾಗೆಯೇ ಚಕ್ಕೆ ಒಂದು ಎರಡು ಚಮಚದಷ್ಟು, ಹಾಗೆಯೇ ಜೀರಿಗೆ ಒಂದು ಎರಡು ಚಮಚದಷ್ಟು, ಹಾಗೆಯೇ ಓಂಕಾಳು ಒಂದು ಎರಡು ಚಮಚದಷ್ಟು, ಹಾಗೂ ಒಂದು ಚಿಕ್ಕ ಅಥವಾ ಒಂದು ದೊಡ್ಡದು ಒಂದು ಒಂದು ಬೆಳ್ಳುಳ್ಳಿ ಗಡ್ಡೆ. ಈ ಇಷ್ಟೂ ಪದಾರ್ಥಗಳನ್ನು ನಾವೇನು ಮಾಡ್ಬೇಕಂದ್ರೆ ಚೆನ್ನಾಗಿ ಒರಳಲ್ಲಿ ಹಾಕಿ ಕುಟ್ಟಿ ಇದನ್ನು ಚಟ್ನಿ ಮಾಡ್ಕೋಬೇಕು. ಸೊ ಚಟ್ನಿ ಮಾಡಿಕೊಂಡು ನಿತ್ಯ ನೀವು ಅನ್ನದ ಜೊತೆ ಬೇಕಾದರೂ ಕಲಸ್ಕೊಂಡು ಊಟ ಮಾಡ್ಬೋದು, ಅಥವಾ ನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದರಿಂದ ಒಂದೂವರೆ ಚಮಚದಷ್ಟು ಒಂದು ಗ್ಲಾಸ್ ನೀರಿಗೆ ಹಾಕ್ಕೊಂಡು ಕುಡಿತಾ ಬಂದಾಗ ಏನಾಗ್ತದೆ ಅಂದರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಈ ಎಲ್ಲ ಈ ರಕ್ತನಾಳಗಳಲ್ಲಿ ಶರೀರದಲ್ಲಿ ಶೇಖರಣೆ ಆಗಿರ್ತಕ್ಕಂಥ ಈ ಕೆಟ್ಟ ಕೊಲೆಸ್ಟ್ರಾಲು ಅಥವಾ ಏನು ಕೊಬ್ಬು ಅಂತ ಹೇಳ್ತೀವಲ್ವ ಮೇದ, ಇದೆಲ್ಲ ಕಡಿಮೆ ಆಗಿ ನಮ್ಮ ಶರೀರ ತನ್ನ ಒಂದು ಎಷ್ಟು ತೂಕ ಇರಬೇಕೋ ಅಷ್ಟಕ್ಕೆ ಬಂದು ನಿಲ್ತದೆ. ಸೊ ಇದನ್ನು ಸುಮಾರು ನಾವು ಹಂತ ಹಂತವಾಗಿ ಈ ಬಾಡಿಯಲ್ಲಿ ನಾವು ದೇಹವನ್ನು ತೂಕ ಮಾಡ್ಕೊಂಡು ತೂಕ ಮಾಡ್ಕೊಂಡು ಸುಮಾರು ಒಂದು ಮೂರು ನಾಲ್ಕು ತಿಂಗಳು ಮಾಡ್ತಾ ಬಂದರೆ ಏನಾಗ್ತದೆ, ಸುಮಾರು ಒಂದು ಹತ್ತರಿಂದ ಹನ್ನೆರಡು ಕೆ ಜಿಯಷ್ಟು ಕೂಡ ಕಡಿಮೆ ಆಗ್ಬೋದು. ಅದ್ರ ಜೊತೆಗೆ ಈ ಒಂದು ಸ್ಥೂಲಕಾಯ ಬರಲು ಮುಖ್ಯವಾದ ಕಾರಣಗಳನ್ನೇನು ತಿಳ್ಕೊಂಡಿದ್ದೀವಿ, ಆ ಕಾರಣಗಳನ್ನು ಕೂಡ ನಾವು ಸರಿಪಡಿಸ್ಕೋಬೇಕು. ಯಾವ್ಯಾವ ಆಹಾರ ಪದಾರ್ಥಗಳನ್ನು ತಿನ್ನಬಾರ್ದು, ಹೇಗೆ ತಿನ್ನಬೇಕು, ಹೇಗೆ ನೀರು ಕುಡಿಬೇಕು, ಇದನ್ನೆಲ್ಲ ಸುಧಾರಿಸ್ಕೊಂಡು ಈ ಮನೆಮದ್ದುಗಳು ಬಿಲ್ಲುಪತ್ರೆ ಎಲೆದಾಗಿರ್ಬೋದು ಅಥವಾ ಬೆಟ್ಟದ ನೆಲ್ಲಿಕಾಯಿ ಇದಾಗಿರ್ಬೋದು ಅಥವಾ ಈ ಒಂದು ಅಗಸೆ ಬೀಜ ಮತ್ತು ಅದರದ ಉಳಿದಿರತಕ್ಕಂಥ ಕಾಳುಮೆಣಸು, ಈ ಸೈಂಧವ ಲವಣ, ಜೀರಿಗೆ, ಸು ಮತ್ತು ಬೆಳ್ಳುಳ್ಳಿ, ಈ ಥರದವೆಲ್ಲ ನಾವು ಬಳಸ್ಕೊಂಡು ನಿತ್ಯ ತೂಕವನ್ನು ಕಡಿಮೆ ಮಾಡ್ಕೊಬಂದು ಅಂತ ಹೇಳ್ತಾ, ಈಗ ತಿಳಿಸಿದ ಮನೆಮದ್ದುಗಳನ್ನು ಬಳಸ್ಕೊಂಡು ನಮ್ಮ ಸ್ಥೂಲಕಾಯ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಂಡು ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.